ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನು ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ. ಹಾಗೆ ನನ್ನ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಸಂಚಿಕೆ 116. ಧೃತಿ, ಮೊದಲೇ ಲೇಟಾಗಿ ಬಂದು ಇನ್ನೂ ಯಾಕೆ ಅಲ್ಲಿಯೇ ನಿಂತಿದ್ದೀಯಾ? ಏನು ಹಾಗೆ ನನ್ನನ್ನೇ ನೋಡ್ತಿದ್ದೀಯಾ ಎಂದು ಹೇಳುತ್ತಲೇ ಅವಳ ಬಳಿಗೆ ಧ್ರುವ ಬರುತ್ತಿದ್ದ ಹಾಗೆ, are you looking very beautiful today ಎಂದಿದ್ದಳು. ಇವತ್ತು ಮಾತ್ರ ಚೆನ್ನಾಗಿ ಕಾಣಿಸುತ್ತಿದ್ದೀನಾ? ಇಷ್ಟು ದಿನ ನಾನು ಚೆನ್ನಾಗಿ ಕಾಣಿಸುತ್ತಿರಲಿಲ್ಲವಾ ಎಂದು ನಕ್ಕಿದ್ದನು. ಹಾಗಲ್ಲ ಧ್ರುವ, ಇಷ್ಟು ದಿನಕ್ಕಿಂತ ಇವತ್ತು ಸ್ಪೆಷಲ್ ಆಗಿ ಕಾಣಿಸುತ್ತಿದ್ದೀಯ ಎಂದು ದತ್ತಾತ್ರೇಯ ಅವರು ಕೂಡ ಹೇಳಿದರು. ಇವಳೇನೋ ಹೇಳ್ತಾಳೆ ಅಂತ ನೀವು ಹಾಗೆ ಹೇಳ್ತಿರಲ್ಲ ಅಂಕಲ್, ಬನ್ನಿ ಹೋಗೋಣ ಎಂದು ನಗುತ್ತಲೇ ತಾನೇ ಮುಂದೆ ಹೋಗಿದ್ದನು. ಧ್ರುವ, ಇಲ್ಲಿಗೆ ಮಂಗಳಳನ್ನು ಕರೆದುಕೊಂಡು ಬರಬೇಕಿತ್ತು ಅಲ್ವಾ ಎಂದಳು. ನನಗೂ ಆಸೆ ಇತ್ತು ಧೃತಿ, ಆದರೆ ಅವಳೇ ಬರುವುದಿಲ್ಲ ಎಂದಳು. ಅದಕ್ಕೆ ಮನೆಯಲ್ಲಿಯೇ ಬಿಟ್ಟು ಬಂದೆ. ನೀನು ಅಂಕಲ್ ಇಲ್ಲಿಯೇ ಕುಳಿತಿರಿ, ನಾನು ಬಂದೆ ಎಂದು ಹೋಗುವವನನ್ನು ಮತ್ತೆ ತಡೆದವಳು, ಧ್ರುವ, ಆದಿ ಸರ್ ಯಾಕೆ ಇವತ್ತು ಟೆನ್ಷನ್ ಮಾಡಿಕೊಂಡಿರುವ ಹಾಗಿದೆಯಲ್ಲ ಎಂದು ಕೇಳುತ್ತಿದ್ದ ಹಾಗೆ ಧ್ರುವನ ಮುಖದ ಭಾವವೇ ಬದಲಾಗಿ ಹೋಗಿತ್ತು. ಏನು ಹೇಳುವುದು ಎಂದು ತೋಚದೆ ಹಾಗೆ ಮೌನವಾದನು. ಅಷ್ಟರಲ್ಲಿ ಯಾರೋ ಬಂದದ್ದು ಅರಿವಾದಾಗ, ಗೆಸ್ಟ್ಗಳು ಬಂದರು ಅನ್ಸುತ್ತೆ, ನಾನು ಆಮೇಲೆ ನಿನ್ನ ಜೊತೆ ಮಾತನಾಡುತ್ತೇನೆ ಎಂದು ಅವಸರದಲ್ಲಿ ಅಲ್ಲಿಂದ ಹೊರಟಿದ್ದನು. ಇಲ್ಲಿ ಏನೋ ವಿಷಯ ಇದೆ, ಆದರೆ ಇವನು ಕೂಡ ನನಗೆ ಹೇಳುತ್ತಿಲ್ಲ ಎಂದು ಹೇಳಿಕೊಂಡವಳೆ, ಅಂಕಲ್ ನೀವು ಇಲ್ಲಿಯೇ ಕುಳಿತಿರಿ, ನಾನು ಈಗ ಬಂದೆ ಎಂದು ದತ್ತಾತ್ರೇಯ ಅವರಿಗೆ ಹೇಳಿ ಇವಳು ಅಲ್ಲಿಂದ ಮುಂದೆ ಹೊರಟಿದ್ದಳು. ಇಂದು ಅದೇ ಕಾಲೇಜಿಗೆ ಅಡ್ಮಿಷನ್ ಆಗಬೇಕು ಎಂದು ಯೋಚಿಸಿ ಹಲವಾರು ವಿದ್ಯಾರ್ಥಿಗಳು, ಅವರ ಪೋಷಕರು, ಗೆಸ್ಟ್ಗಳು, ವಿಐಪಿಗಳು ತುಂಬ ಜನರು ಬಂದಿದ್ದರು. ಎಲ್ಲರಿಗೂ ಒಂದು ಬಹುದೊಡ್ಡ ವೇದಿಕೆಯನ್ನೇ ನಿರ್ಮಾಣ ಮಾಡಿದ್ದರು. ಆ ವೇದಿಕೆಯಿಂದ ಸ್ವಲ್ಪ ದೂರಕ್ಕೆ ಬಂದವಳಿಗೆ ಆದಿ ಎಸ್ಐ ಪ್ರತಾಪ್ ಅವರ ಜೊತೆ ಕೋಪದಲ್ಲಿ ಮಾತನಾಡುತ್ತಿರುವುದು ಕಾಣಿಸಿತು ಅವಳಿಗೆ. ಏನಾಗಿದೆ ಇವರಿಗೆ, ಇವತ್ತು ಯಾಕೆ ಇಷ್ಟು ಟೆನ್ಷನ್ ಮಾಡಿಕೊಂಡಿದ್ದಾರೆ ಎಂದುಕೊಂಡವಳಿಗೆ ಏನು ಎಂದು ತಿಳಿಯುವವರೆಗೂ ಸಮಾಧಾನವಿಲ್ಲ. ಆದಿ ಪ್ರತಾಪ್ ಅವರ ಜೊತೆ ಮಾತನಾಡಿ ಆ ಕಡೆ ಹೋಗುತ್ತಿದ್ದ ಹಾಗೆ ಇವಳು ಪ್ರತಾಪ್ ಅವರ ಬಳಿಗೆ ಹೋದವಳಿಗೆ ಅವರ ಬಳಿ ವಿಷಯ ಏನು ಎಂದು ಕೇಳಲು ಅಂಜಿಕೆ. ನನ್ನ ಮಾತಿಗೆ ಅವರು ತಪ್ಪು ತಿಳಿದರೆ ಅಥವಾ ಆದಿ ಸರ್ ಯಾಕೆ ಅವರ ಬಳಿ ಕೇಳಿದೆ ಎಂದು ಬೈದರೆ ಎಂಬೆಲ್ಲ ಆಲೋಚನೆಗಳು ಅವಳ ತಲೆಯನ್ನು ಸುತ್ತಿದವು. ಆದರೂ ಸಹ ವಿಷಯ ತಿಳಿದುಕೊಳ್ಳದೆ ಸಮಾಧಾನವಿಲ್ಲ ಅವಳಿಗೆ. ಹೇಗಿದ್ದೀರಾ ಮೇಡಮ್ ಎಂದು ವಿನಯದಿಂದಲೇ ಕೇಳಿದರು. ನಾನು ಚೆನ್ನಾಗಿದ್ದೇನೆ ಸರ್ ಎಂದು ಅಲ್ಲಿಗೆ ಮಾತು ನಿಲ್ಲಿಸಿದಳು. ಏನಾದರೂ ಹೇಳಬೇಕಿತ್ತಾ ಎಂದರು. ಪ್ರತಾಪ್ ಅವರಿಗೆ ವಿಷಯವಿಲ್ಲದೆ ಇವರು ಇಲ್ಲಿಗೆ ಬರುವುದಿಲ್ಲ ಎನ್ನುವುದು ಆಗಲೇ ಅರಿವಾಗಿ ಹೋಗಿತ್ತು. ಅದು ಏನಾದರೂ ಪ್ರಾಬ್ಲಮ್ ಆಗಿದೆಯಾ? ಆದಿ ಸರ್ ಬೆಳಗ್ಗೆಯಿಂದ ತುಂಬ ಟೆನ್ಷನ್ ಮಾಡಿಕೊಂಡಿರುವ ಹಾಗಿದೆ, ಅದಕ್ಕೆ ಕೇಳಿದೆ, ತಪ್ಪು ತಿಳಿಯಬೇಡಿ ಎಂದು ಅಂಜಿಕೆಯಲ್ಲಿಯೇ ಹೇಳಿದಳು. ಅವಳ ಮಾತು ಕೇಳಿದ ಪ್ರತಾಪ್ ಅವರು ಕೂಡ ಮೌನವಾದರು.
ಅವರ ಮೌನವನ್ನು ನೋಡಿದವಳು ತಾನು ಈ ವಿಷಯವನ್ನು ಕೇಳಿ ತಪ್ಪು ಮಾಡಿದೆ ಎಂದುಕೊಂಡು, ಕಾನ್ಫಿಡೆನ್ಷಿಯಲ್ ವಿಷಯ ಆದರೆ ಬೇಡ ಸರ್, ನಾನು ಬರುತ್ತೇನೆ ಎಂದು ಹೊರಡುವವಳನ್ನು ತಡೆದ ಪ್ರತಾಪ್ ಅವರು, ಹಾಗೆಲ್ಲ ಏನಿಲ್ಲ ಮೇಡಮ್ ಎಂದು ಸುತ್ತಲೂ ಕಣ್ಣಾಡಿಸಿ ಯಾರೂ ಇಲ್ಲದೇ ಇರುವುದನ್ನು ನೋಡಿ, ಇವತ್ತು ಸಿಎಂ ಮೇಲೆ ಅಟ್ಯಾಕ್ ಆಗುತ್ತೆ ಎಂದು ನಮಗೆ ಇನ್ಫಾರ್ಮೇಷನ್ ಬಂದಿದೆ ಮೇಡಮ್. ಹಾಗಾಗಿ ಆದಿ ಸರ್ ಸ್ವಲ್ಪ ಹೆಚ್ಚೇ ಟೆನ್ಷನ್ ಮಾಡಿಕೊಂಡಿದ್ದಾರೆ. ಈಗ ಅದರ ಪೂರ್ತಿ ಸೆಕ್ಯೂರಿಟಿ ಅವರ ಜವಾಬ್ದಾರಿ ಆದಿ ಸರ್ ಮೇಲೆ ಬಿದ್ದಿದೆ ಎಂದವರ ಮಾತು ಕೇಳಿ ಧೃತಿಗೂ ಕೂಡ ಆಘಾತವಾದಂತಾಯಿತು. ಇವರು ಏನು ಹೇಳುತ್ತಿದ್ದಾರೆ? ಈ ಕಾಲೇಜಿನ ಇನಾಗ್ರೇಷನ್ ದಿನವೇ ಹೀಗಾಗಬೇಕಾ? ಇದು ಧ್ರುವನ ಒಂದು ವರ್ಷದ ಕನಸು ಇವತ್ತು ನನಸಾಗುತ್ತಿದೆ. ಹಾಗೇನಾದರೂ ಆದರೆ ಕಾಲೇಜಿಗೆ ಅದು ಶುರುವಾಗುವ ಮುನ್ನವೇ ಕೆಟ್ಟ ಹೆಸರು ಬರುತ್ತದೆ. ಧ್ರುವನಿಗೆ ಈ ವಿಷಯ ತಿಳಿದಿದೆಯಾ? ತಿಳಿದರೆ ಅವನಿಗೆ ಎಷ್ಟು ಬೇಜಾರಾಗಬಹುದು? ವಿಷಯ ತಿಳಿದಿದೆ ಅನಿಸುತ್ತದೆ. ಅದಕ್ಕೆ ಅವನು ನನ್ನ ಬಳಿ ಏನೂ ಹೇಳಲಿಲ್ಲ. ಪಾಪ, ಒಳಗೆ ಎಷ್ಟು ಬೇಜಾರಾಗುತ್ತಿದೆಯೋ ಅವನಿಗೆ, ಮೇಲೆ ತೋರಿಸಿಕೊಳ್ಳುತ್ತಿಲ್ಲ ಎಂದು ಮನದಲ್ಲಿ ಹೇಳಿಕೊಳ್ಳುತ್ತಿದ್ದಳು. ಅವಳ ಮೌನವನ್ನು ನೋಡಿದ ಪ್ರತಾಪ್ ಅವರು, ಮೇಡಮ್ ಹೆದರಬೇಡಿ, ಏನೂ ಆಗುವುದಿಲ್ಲ. ಈಗಾಗಲೇ ನಾಲ್ಕು ದಿಕ್ಕಿಗೂ ಆದಿ ಸರ್ ಟೈಟ್ ಸೆಕ್ಯೂರಿಟಿ ಹಾಕಿದ್ದಾರೆ. ನಮ್ಮ ಕಣ್ಣು ತಪ್ಪಿಸಿ ಒಂದು ಸಣ್ಣ ಇರುವೆ ಕೂಡ ಒಳಬರಲು ಆಗುವುದಿಲ್ಲ ಎಂದು ಹೇಳಿದ ಪ್ರತಾಪ್ ಅವರ ಮಾತು ಕೇಳಿ ಸಣ್ಣ ಸಮಾಧಾನವಾಯಿತು ಅವಳಿಗೆ. Thank you sir ಎಂದು ಅವರಿಗೆ ಧನ್ಯವಾದ ತಿಳಿಸಿ ಅಲ್ಲಿಂದ ಹೊರಟು ಬಂದು ದತ್ತಾತ್ರೇಯ ಅವರ ಪಕ್ಕ ಕುಳಿತು ಬಿಟ್ಟಳು. ಇಷ್ಟರವರೆಗೆ ನಗು ನಗುತ್ತಾ ಲವಲವಿಕೆಯಿಂದ ಇದ್ದವಳ ಮುಖ ಈಗ ಬಾಡಿರುವುದನ್ನು ನೋಡಿದ ದತ್ತಾತ್ರೇಯ ಅವರು, ಎಲ್ಲಿಗೆ ಹೋಗಿದ್ದೆ ಪುಟ್ಟ ಎಂದರೆ ವಿಷಯ ತಿಳಿದರೆ ಅವರು ಗಾಬರಿಯಾಗುತ್ತಾರೆ ಎಂದು ಯೋಚಿಸಿ, ಇಲ್ಲೇ ಓಡಾಡಿಕೊಂಡು ಬರಲು ಹೋಗಿದ್ದೆ ಅಂಕಲ್ ಎಂದಳು. ಅದಾಗಲೇ ರಾಜ್ಯದ ಮುಖ್ಯಮಂತ್ರಿಗಳ ಆಗಮನವಾಗಿತ್ತು. ಮುಖ್ಯಮಂತ್ರಿಯವರ ಜೊತೆ ಇನ್ನೂ ಕೆಲವು ಗಣ್ಯರು ವೇದಿಕೆಯ ಮೇಲೆ ಕುಳಿತಿದ್ದರು. ವೇದಿಕೆಯ ಮುಂಭಾಗ ನಿಂತಿದ್ದವನ ಕನ್ನಡಕದೊಳಗಿನ ಕಣ್ಣು ಹದ್ದಿನ ಕಣ್ಣಿನಂತೆ ಅದೆಲ್ಲೆಲ್ಲಿ ಓಡಾಡುತ್ತಿತ್ತೋ ಅವನಿಗೆ ಮಾತ್ರ ಗೊತ್ತು. ದೂರದಲ್ಲಿಯೇ ನಿಂತಿದ್ದ ಪ್ರತಾಪ್ ಅವರಿಗೆ ತನ್ನ ಕಿವಿಯ ಬಳಿ ಕೈಯನ್ನು ತೆಗೆದುಕೊಂಡು ಹೋಗಿ ಎರಡು ಬೆರಳು ಉದ್ದ ಮಾಡಿ ಮತ್ತೊಮ್ಮೆ ಎಚ್ಚರಿಕೆ ನೀಡಿದನು. ಅದರ ಅರ್ಥ ಗನ್ ಅಲರ್ಟ್ ಆಗಿರಲಿ ಎನ್ನುವಂತಿತ್ತು. ಅವನು ವೇದಿಕೆಯ ಮುಂಭಾಗಕ್ಕೆ ಬರುತ್ತಿದ್ದ ಹಾಗೆ ಅವನ ಮೇಲಿಟ್ಟ ಕಣ್ಣನ್ನು ಕೀಳಲಿಲ್ಲ ಧೃತಿ. ಅವನ ಸನ್ನೆ ಎಲ್ಲವೂ ಅವಳಿಗೆ ಅರ್ಥವಾಗಿ ಹೋಗಿತ್ತು. ಸಾವು ಎಂಬ ಕತ್ತಿ ಯಾವಾಗಲೂ ನಮ್ಮ ತಲೆಯ ಮೇಲೆ ತೂಗುತ್ತಿರುತ್ತದೆ ಎಂದು ಹೇಳಿದ ಆದಿಯ ಮಾತನ್ನು ನೆನೆದವಳಿಗೆ ಸಂಕಟ ಆವರಿಸಿ ಕಣ್ಣು ತುಂಬಿ ಬಂದವು. ಎಲ್ಲರನ್ನೂ ರಕ್ಷಣೆ ಮಾಡುವ ರಕ್ಷಕ ಅವನು. ತನಗೆ ಏನಾದರೂ ಪರವಾಗಿಲ್ಲ, ಬೇರೆಯವರನ್ನು ರಕ್ಷಣೆ ಮಾಡುವುದರಲ್ಲಿ ಎಂದಿಗೂ ಮುಂದು ಅವನು.
ಪ್ರಾಮಾಣಿಕತೆಗೆ, ನಿಷ್ಠೆಗೆ ಇನ್ನೊಂದು ಹೆಸರು ಎಂದರೆ ಅದು ಆದಿ. ಆದಿಯಂತಹ ಅಧಿಕಾರಿಗಳು ನಮ್ಮ ಸಮಾಜದಲ್ಲಿ ಇದ್ದರೆ ಅದೆಷ್ಟೋ ಭ್ರಷ್ಟಾಚಾರ, ಅನಾಚಾರ, ಅತ್ಯಾಚಾರಗಳು ಕಡಿಮೆಯಾಗುತ್ತಿದ್ದವು. ಈಗ ಮುಖ್ಯಮಂತ್ರಿಯ ರಕ್ಷಣೆಯ ಜವಾಬ್ದಾರಿ ಅವನ ಹೆಗಲ ಮೇಲೆ ಇದ್ದಿದ್ದರಿಂದ ಆತಂಕ ಅವನ ಮುಖದ ಮೇಲೆ ಎದ್ದು ಕಾಣುತ್ತಿತ್ತು. ಮುಖ್ಯಮಂತ್ರಿಗಳು ವೇದಿಕೆಯ ಮೇಲೆ ನಿಂತು ಭಾಷಣ ಮಾಡುತ್ತಿದ್ದರೆ ಕೆಳಗೆ ನಿಂತಿದ್ದವನ ಕಣ್ಣುಗಳು ನಾಲ್ಕು ದಿಕ್ಕಿನಲ್ಲೂ ಚಲಿಸುತ್ತಿದ್ದವು. ಅವನ ಸಹಕಾರಕ್ಕೆ ಇದ್ದಂತಹ ಪ್ರತಾಪ್ ಅವರು ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ಎಲ್ಲ ಅಧಿಕಾರಿಗಳನ್ನು ಒಂದೇ ತಕ್ಕಡಿಯಲ್ಲಿಟ್ಟು ತೂಗಲು ಸಾಧ್ಯವಿಲ್ಲ. ಹಣದ ಆಸೆಗಾಗಿ ಕರ್ತವ್ಯಕ್ಕೆ ದ್ರೋಹ ಮಾಡುವವರು ಇರುವಾಗ ACP Aadi, SI Pratap ಅಂತವರು ಕೂಡ ಇರುತ್ತಾರೆ. ಇಂದು ಅವರ ಮನದಲ್ಲಿ ಪ್ರಾಣ ಒತ್ತೆ ಇಟ್ಟಾದರೂ ಸಹ ಸಿಎಂ ಅವರನ್ನು ರಕ್ಷಣೆ ಮಾಡಬೇಕು ಎನ್ನುವ ಪಣ ತೊಟ್ಟಂತಿತ್ತು. ಕೊನೆಗೂ ಶುರುವಾಗಿದ್ದ ಸಮಾರಂಭ ಮುಗಿದಿತ್ತು. ಸಿಎಂ ಅವರಿಗೆ ಯಾವುದೇ ಅನಾಹುತ ಆಗಲಿಲ್ಲ. ಕೊನೆಗೆ ತಿಳಿದಿದ್ದು ಏನೆಂದರೆ ಇದು ವಿರೋಧ ಪಕ್ಷದ ನಾಯಕರು ಸಿಎಂ ಅವರನ್ನು ಹೆದರಿಸಲು ಮಾಡಿರುವಂತಹ ತಂತ್ರ ಎಂದು ತಿಳಿದು ಹೋಗಿತ್ತು. ಎಲ್ಲರೂ ನಿಡಿದಾದ ಉಸಿರನ್ನು ಹೊರದಬ್ಬಿದರು. ಆದರೂ ಆದಿಗಂತೂ ಈ ರೀತಿಯ ಸುದ್ದಿ ಹಬ್ಬಿಸಿದವರ ಮೇಲೆ ಇನ್ನಿಲ್ಲದ ಕೋಪ ಹುಟ್ಟಿತು. ಅವರು ಈಗೇನಾದರೂ ಇವನ ಕೈಗೆ ಸಿಕ್ಕಿದ್ದಿದ್ದರೆ ಅಲ್ಲಿಯೇ ನೆಲಸಮ ಮಾಡುತ್ತಿದ್ದನು. ಸಮಾರಂಭವೆಲ್ಲ ಮುಗಿಯಿತು. ಬಂದಿದ್ದಂತಹ ಗಣ್ಯರುಗಳೆಲ್ಲ ಹೋಗಿಯಾಗಿತ್ತು. ಮನದಲ್ಲಿ ಇಷ್ಟು ಸಮಯ ಇದ್ದಂತಹ ಭಯ ದೂರವಾಗಿ ಸುಮ್ಮನೆ ಒಂದು ಕೊಠಡಿಯಲ್ಲಿ ಕುಳಿತು ಬಿಟ್ಟನು. ಅವನನ್ನು ಅರಸಿ ಬಂದಂತಹ ಧೃತಿಗೆ ಒಬ್ಬನೇ ಕುಳಿತಿರುವುದನ್ನು ನೋಡಿ ಅವನ ಬಳಿಗೆ ಹೋಗಿ ಅವನ ಹೆಗಲ ಮೇಲೆ ಕೈಯಿರಿಸಿದಳು. ಕಣ್ಣು ಹೊರಳಿಸಿ ಹೆಗಲ ಮೇಲಿರುವ ಕೈ ಯಾರದು ಎಂದು ನೋಡಿ ಪ್ರತಿಕ್ರಿಯೆ ನೀಡದೆ ಹಾಗೆ ಸುಮ್ಮನೆ ಕುಳಿತು ಬಿಟ್ಟನು. ಅವನ ಎದುರಿಗೆ ಕುಳಿತವಳು, ಯಾಕೆ ಹೀಗಿದ್ದೀರಾ? ಯಾವ ಅನಾಹುತವೂ ಆಗಲಿಲ್ಲವಲ್ಲ, ಮತ್ಯಾಕೆ ಇಷ್ಟು ಡಲ್ಲಾಗಿದ್ದೀರಾ ಎಂದರೆ ಅವಳ ಮಾತು ಕೇಳಿ ಆಶ್ಚರ್ಯಪಡುವ ಸರದಿ ಆದಿಯದ್ದು. ಇವಳಿಗೆ ವಿಷಯ ಹೇಗೆ ತಿಳಿಯಿತು ಎಂದು ಅವಳನ್ನೇ ನೋಡುತ್ತಾ ಉಳಿದನು. ನನಗೆ ಹೇಗೆ ಗೊತ್ತಾಯಿತು ಎಂದು ನೋಡುತ್ತಿದ್ದೀರಾ? ಬೆಳಗ್ಗೆಯಿಂದ ನೀವು ಯಾವುದೋ ಟೆನ್ಷನ್ನಲ್ಲಿ ಇದ್ದೀರಾ ಎಂದು ತಿಳಿಯಿತು. ಆದರೆ ಯಾವ ವಿಚಾರಕ್ಕೆ ಎಂದು ತಿಳಿಯಲಿಲ್ಲ. ಅದಕ್ಕೆ SI Pratap ಅವರ ಬಳಿ ಕೇಳಿ ತಿಳಿದುಕೊಂಡೆ ಎಂದವಳ ಮಾತು ಕೇಳಿ ಅವಳ ಕೈ ಹಿಡಿದವನು, ನನ್ನನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀಯಾ ಧೃತಿ, thank you ಎಂದನು. ಅವನ ಮಾತಿಗೆ ಮುಗುಳು ನಗೆಯಷ್ಟೇ ಉತ್ತರ ಅವಳದು. ಮತ್ತೆ ಮಾತು ಮುಂದುವರೆಸಿದವನು, ಬೆಳಗ್ಗೆಯಿಂದ ನಿನ್ನ ಜೊತೆ ಸರಿಯಾಗಿ ಮಾತನಾಡಲು ಕೂಡ ಆಗಿಲ್ಲ, ಸಾರಿ ಎಂದರೆ. ನೀವು ಸಾರಿ ಎಲ್ಲ ಕೇಳಬೇಡಿ, ನಿಮ್ಮ ಪರಿಸ್ಥಿತಿ ನನಗೆ ಅರ್ಥವಾಗುತ್ತದೆ ಎಂದು ಅವನ ಕೈ ಮೇಲೆ ಇನ್ನೊಂದು ಕೈ ಇರಿಸಿದಳು. ಅಷ್ಟರಲ್ಲಿ ಬಾಗಿಲ ಬಳಿ ನಿಂತು ಒಳಗೆ ಬರಬಹುದಾ ಎನ್ನುವ ಧ್ರುವನ ಧ್ವನಿ ಕೇಳಿ ಆ ಕಡೆ ತಿರುಗಿದ ಆದಿ, ಪರ್ಮಿಷನ್ ಕೇಳಲು ಇದು ಬೆಡ್ರೂಮ್ ಅಲ್ಲ ಧ್ರುವ, ಕಾಲೇಜು, ಒಳಗೆ ಬಾ ಎಂದು ಮುಗುಳು ನಕ್ಕನು. ಅವನ ಮಾತಿಗೆ ಅದಾಗಲೇ ಧೃತಿಯ ಮುಖದ ಮೇಲೆ ನಾಚಿಕೆ ಆವರಿಸಿತು. ಹಾಗಲ್ಲ ಸರ್, ನೀವು ಏನೋ ಇಂಪಾರ್ಟೆಂಟ್ ವಿಷಯ ಮಾತನಾಡುತ್ತಿದ್ದೀರಲ್ಲ, ಅದಕ್ಕೆ ಹಾಗೆ ಕೇಳಿದೆ ಎಂದು ಹೇಳುತ್ತಲೇ ಒಳಬಂದನು.
Thank you sir. ಇವತ್ತು ನೀವು ಬೆಳಗ್ಗೆ ವಿಷಯ ಹೇಳಿದಾಗಿನಿಂದ ಏನಾಗುವುದೋ ಎಂದು ಭಯಪಟ್ಟಿದ್ದೆ. ಆದರೆ ಸದ್ಯ ಯಾವ ಅನಾಹುತ ಆಗದೆ ಸುಲಭವಾಗಿ ಸಮಾರಂಭ ಮುಗಿಯಿತು. ಮುಂದಿನ ವಾರದಿಂದಲೇ ಕಾಲೇಜು ಶುರು ಮಾಡೋಣ ಎಂದುಕೊಂಡಿದ್ದೇನೆ ಎಂದನು. ಒಳ್ಳೆಯದು ಧ್ರುವ, ನಿನ್ನ ಒಳ್ಳೆಯ ಮನಸ್ಸಿಗೆ ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ಧೈರ್ಯವಾಗಿ ಶುರು ಮಾಡು ಎಂದನು ಆದಿ. ಧೃತಿ ಮೌನವಾಗಿರುವುದನ್ನು ನೋಡಿದವನು, ನಮ್ಮ ಪ್ರೊಫೆಸರ್ ಮೇಡಮ್ ಯಾಕೋ ಮೌನವಾಗಿದ್ದಾರಲ್ಲ, ಮುಂದಿನ ವಾರದಿಂದಲೇ ಕಾಲೇಜಿಗೆ ಬರಬೇಕು ಎನ್ನುವ ಬೇಸರ ಇರಬೇಕು ಎಂದು ಹೇಳುತ್ತಾ ಮುಗುಳು ನಕ್ಕರೆ, ಹಾಗೇನಿಲ್ಲ ಧ್ರುವ, ನಾನು ಕಾಲೇಜಿಗೆ ಬರುತ್ತೇನೆ, ಆದರೆ ನನ್ನದು ಒಂದು ಕಂಡೀಷನ್ ಇದೆ ಎಂದಳು. ಅವಳ ಮಾತಿಗೆ ಯಾವ ಕಂಡೀಷನ್ ಎನ್ನುವಂತೆ ಧ್ರುವ ಹಾಗೂ ಆದಿ ಇಬ್ಬರು ಅವಳನ್ನೇ ನೋಡುತ್ತಾ ಉಳಿದರು. ಕುಳಿತಲ್ಲಿಂದ ಎದ್ದು ಕೈಕಟ್ಟಿ ನಿಂತವಳು, ನಿನ್ನ ಆಸೆಯಂತೆ ನಾನು ಕಾಲೇಜಿಗೆ ಬಂದು ವಿದ್ಯಾರ್ಥಿಗಳಿಗೆ ಪಾಠ ಮಾಡುತ್ತೇನೆ, ಆದರೆ ವಿತೌಟ್ ಸ್ಯಾಲ್ರಿ ಆದರೆ ಮಾತ್ರ ಎಂದು ಅಲ್ಲಿಗೆ ಮಾತು ನಿಲ್ಲಿಸಿ ಧ್ರುವನ ಮುಖವನ್ನು ನೋಡಿದರೆ ಅವನು ಏನು ಮಾತನಾಡದೆ ಇರುವುದನ್ನು ನೋಡಿ, ಇದಕ್ಕೆ ನಿನಗೆ ಒಪ್ಪಿಗೆ ಇದ್ದರೆ ಮಾತ್ರ ನಾನು ಕಾಲೇಜಿಗೆ ಬರುತ್ತೇನೆ, ಇಲ್ಲದಿದ್ದರೆ ಬರುವುದಿಲ್ಲ ಎಂದಳು. ಮುಂದುವರಿಯುವುದು. ಧೃತಿಯ ನಿರ್ಧಾರಕ್ಕೆ ಧ್ರುವ ಒಪ್ಪುವನೇ? ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ. ಧನ್ಯವಾದಗಳು.